ಆತ್ಮೀಯ ಡಬ್ಬಿಂಗ್ ಕಲಾವಿದರೇ, ಡಬ್ಬಿಂಗ್ ಮಾಡುವವರಿಗೆ ಒಂದು ಎಪಿಸೋಡಿಗೆ 350ರಿಂದ 500 ರೂಪಾಯಿ ಕೊಡುತ್ತಿದ್ದಾರೆ. ಅಂಥವರ ಹತ್ರ ಹೋಗಿ ಡಬ್ಬಿಂಗ್ ಮಾಡಿ. ಕಡಿಮೆ ಕೊಡುವ ಕುಬಾಲ್ ಕಂಪನಿಗಳಿವೆ, ಅವರ ಹತ್ರ ಹೋಗಬೇಡಿ. ಡಬ್ಬಿಂಗ್ ಮಾಡಲು ಹೊಸಬರಾಗಿದ್ದರೆ ಅವರು ಎಷ್ಟು ಕೊಡುತ್ತಾರೋ ಅಷ್ಟನ್ನು ತೆಗೆದುಕೊಂಡು ಮಾಡಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರಿಗೆ ಸಂಪರ್ಕಿಸಿ. ಬಸವಣ್ಣನವರ ವಚನ ನೋಡಿ: ಕಾಯಕದಲ್ಲಿ ದೇವರನ್ನು ಕಾಣು, ನಿನ್ನ ಬದುಕು ಬಂಗಾರವಾಗುವುದು ಎಂಬುದು ಬಸವಣ್ಣನವರು 12ನೇ ಶತಮಾನದಲ್ಲೇ ಹೇಳಿದ್ದಾರೆ.